ರೈತ ಮಕ್ಕಳು ನಾಡಿನ ಅನ್ನದ ದಣಿಗಳು,
ಧಣಿಗಳು,
ಮಣ್ಣ ಮಕ್ಕಳು ಶ್ರಮದ ಬೆವರ ಹನಿಗಳು,
ಹನಿಗಳು,
ನಾಡಿಗೆ ದುಡಿವ ನೇಗಿಲ ಯೋಗಿಯ Krishi Darshana, ಓಹೋ Krishi Darshana,
Krishi Darshana, ಓಹೋ Krishi Darshana,
Krishi Darshana, ಓಹೋ Krishi Darshana. ತೋಟಗಾರಿಕೆ ಹೈನುಗಾರಿಕೆ ಜೇನು ಅಣಬೆ, ರೇಷ್ಮೆ ಮೀನು ಹಸಿರು ಮೇವು ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ Krishi Darshana, Krishi Darshana,
Krishi Darshana, ಓಹೋ Krishi Darshana.
ಭೂಮಿ ಸಿದ್ಧತೆ ಮಣ್ಣಿನ ರಕ್ಷಣೆ ಸಗಣಿ ಗಂಜಲ, ತಿಪ್ಪೆ ಗೊಬ್ಬರ ಇಂಗುವ ಗುಂಡಿ ಕೃಷಿ ಹೊಂಡ, ಸುಧಾರಿತ ಕೃಷಿಯ ಮಾಹಿತಿ ನೀಡೋ Krishi Darshana, Krishi Darshana,
Krishi Darshana, ಓಹೋ Krishi Darshana.
ತಂತ್ರಜ್ಞಾನ ಸುಧಾರಿತ ತಳಿಗಳು ತುಂತುರು ಹನಿ, ಹಸಿರು ಮನೆಗಳು ಟ್ರ್ಯಾಕ್ಟರ್ ಟಿಲ್ಲರ್ ಕೊಯ್ಲಿನ ಯಂತ್ರ, ಲಾಭದ ಕೃಷಿಯ ಮಾರಾಟ ಮಾಹಿತಿಯ Krishi Darshana, Krishi Darshana,
Krishi Darshana, ಓಹೋ Krishi Darshana.
ರೈತ ಬಾಂಧವರಿಗೆ ಹಾಗೂ ದೂರದರ್ಶನ Chandana Vahini ಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ವಿನೂತನ ಒಂದು ನೇಗಿಲ ಯೋಗಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ನೆಲ್ಮೆಯ ಸ್ವಾಗತ. ರೈತ ಬಾಂಧವರೇ, ದೂರದರ್ಶನ ಹಾಗೂ ಕೃಷಿ ಇಲಾಖೆಗೆ ಬಹಳ ಹಿಂದಿನಿಂದಲೂ ಅವಿನಾಭಾವ ಸಂಬಂಧ ಇದೆ. ಇದರ ಜೊತೆಗೆ ಕೃಷಿ ವಿಶ್ವವಿದ್ಯಾಲಯನೂ ಸಹ ಈ ಒಂದು ಕೃಷಿಗೆ ಸಂಬಂಧಿತ ಚಟುವಟಿಕೆಗಳು ಮತ್ತು ಕಾರ್ಯಕ್ರಮಗಳಿಗೆ ಯಾವಾಗಲೂ ಸದಾ ಒಂದು ಕೈ ಜೋಡಿಸ್ತಾನೆ ಬಂದಿದೆ. ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ನೇಗಿಲ ಯೋಗಿ ಉದ್ಘಾಟನಾ ಕಾರ್ಯಕ್ರಮವನ್ನು ಇವತ್ತು Chandana Vahini ಯ ಒಂದು ಸ್ಟುಡಿಯೋದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಒಂದು ಚಾಲನೆಯನ್ನು ನೀಡೋದಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕೃಷಿ ಸಚಿವರಾದಂತಹ ಶ್ರೀ ಎನ್ ಚಲುವರಾಯ ಸ್ವಾಮಿ ಸಾಹೇಬರು ನಮ್ಮ ಸ್ಟುಡಿಯೋದಲ್ಲಿ ಆಗಮಿಸಿದ್ದಾರೆ. ಇವರ ಜೊತೆಗೆ ಕೃಷಿ ವಿಶ್ವವಿದ್ಯಾಲಯದ ಬೆಂಗಳೂರು ಕುಲಪತಿಗಳಾದಂತಹ ಡಾಕ್ಟರ್ SV Suresh ಸಾಹೇಬರು ಸಹ ಈ ಒಂದು ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಡಾಕ್ಟರ್ ಹನುಮಂತು ಈ ಒಂದು ದೂರದರ್ಶನದ ಮುಖ್ಯಸ್ಥರು, ಅವರು ಸಹ ನಮ್ಮೊಡನಿದ್ದಾರೆ. ಶ್ರೀ ಭಾಗ್ಯವಾನ್ ಒಂದು ಕಾರ್ಯಕ್ರಮದ ಮುಖ್ಯಸ್ಥರು, ಅವರು ಸಹ ನಮ್ಮೊಡನೆ ಈ ಒಂದು ಸ್ಟುಡಿಯೋದಲ್ಲಿ ಆಗಮಿಸಿದ್ದಾರೆ. ನಮ್ಮ ಕೃಷಿ ಇಲಾಖೆಯ ನಿರ್ದೇಶಕರಾದಂತಹ ಡಾಕ್ಟರ್ GT ಪುತ್ರ ಸಾಹೇಬರು ಸಹ ಈ ಒಂದು ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾರೆ. ಬನ್ನಿ ರೈತ ಬಾಂಧವರೇ, ಈ ಒಂದು ನೇಗಿಲ ಯೋಗಿ ಅನ್ನುವ ಒಂದು ವಿನೂತನ ಕಾರ್ಯಕ್ರಮ ಏನು ಅಂತಂತಂದರೆ, ವರ್ಷ ಪೂರ್ತಿ ಕೃಷಿ ಚಟುವಟಿಕೆಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೀತಾ ಇರುತ್ತೆ. ಈ ಒಂದು ಪ್ರತಿಯೊಂದು ಆ ಒಂದು ಕಾಲಕ್ಕೆ ತಕ್ಕಂತೆ ಕೃಷಿ ಚಟುವಟಿಕೆಗಳ ಬಗ್ಗೆ ಪರಿಚಯ ನೀಡ್ತಾ ದೂರದರ್ಶನವೇ ಆ ಹಳ್ಳಿ ಹಳ್ಳಿಗೆ ಹೋಗಿ ಕೃಷಿ ಮತ್ತು ದೂರದರ್ಶನದ ಒಂದು ತಂಡ ರೈತರನ್ನ ಒಗ್ಗೂಡಿಸಿ ಒಂದು ರೈತರ ಸಂವಾದ ಮಾಡುವ ಮೂಲಕ ಅಲ್ಲಿ ನಡೆಯುತ್ತಿರುವಂತಹ ಒಂದು ಕೃಷಿ ಚಟುವಟಿಕೆಗಳನ್ನು ಪರಿಚಯ ನೀಡಿ ತಿಂಗಳ 2ನೇ ಮತ್ತು 4ನೇ ಶುಕ್ರವಾರದಂದು ಈ ಒಂದು ಕಾರ್ಯಕ್ರಮ ಪ್ರಸಾರ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ವಿದ್ಯುತ್ ಚಾಲನೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕೃಷಿ ಸಚಿವರಾದಂತಹ ಶ್ರೀಯುತ ಎನ್ ಚಲುವರಾಯಸ್ವಾಮಿ ಸಾಹೇಬರ ವತಿಯಿಂದ. ರೈತ ಬಾಂಧವರೇ, ಈಗ ಈ ಒಂದು ನೇಗಿಲ ಯೋಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದಂತಹ ಶ್ರೀಯುತ ಎನ್ ಚಲುವರಾಯ ಸ್ವಾಮಿ ಸಾಹೇಬರು ಈ ಒಂದು ಕಾರ್ಯಕ್ರಮದ ಕುರಿತು ಉದ್ಘಾಟನಾ ನುಡಿಗಳನ್ನು ಅಥವಾ ಆಶಯ ನುಡಿಗಳನ್ನು ಆಡಬೇಕು ಅಂತ ಹೇಳಿ ಅವರಿಗೆ ಸ್ವಾಗತ ಕೊಡ್ತೀನಿ ಸರ್.
ಈ ನೂತನವಾದಂಥ ಈ ಒಂದು ಕಾರ್ಯಕ್ರಮ ಇಡೀ ನಾಡಿನ ರೈತರಿಗೆ ಉಪಯೋಗ ಆಗುತ್ತೆ ಅನ್ನೋ ಒಂದು ನಂಬಿಕೆಯೊಂದಿಗೆ ನಾನು ಭಾಳ ಸಂತೋಷದಿಂದ ಯೂನಿವರ್ಸಿಟಿ, Chandana Vahini ಮತ್ತು ಇಲಾಖೆ ಒಟ್ಟಿಗೆ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತೀವಿ ಅಂದಾಗ ಭಾಳ ಸಂತೋಷದಿಂದ ನಾನು ಭಾಗವಹಿಸಿದ್ದೀನಿ ಮತ್ತು ಉದ್ಘಾಟನೆಯನ್ನು ಮಾಡಿದ್ದೀನಿ. ಈ ಕಾರ್ಯಕ್ರಮದ ಎಲ್ಲ ಸ್ನೇಹಿತರಿಗೆ ನಾನು ಅಭಿನಂದಿಸ್ತೀನಿ.
ಏನು ದೂರದರ್ಶನದ ತಂಡ ಹಳ್ಳಿಗಳಿಗೆ ಭೇಟಿ ನೀಡಿ ಪ್ರಗತಿಪರ ರೈತರನ್ನು ಸಂದರ್ಶಿಸಿ ಅವರು ಮಾಡುತ್ತಿರುವಂಥ ಕೃಷಿ ಮತ್ತು ಇನ್ನಿತರ ರೈತರನ್ನು ಸಹ ಅವರು ಮಾಡುತ್ತಿರುವಂಥ ಕೃಷಿಯ ಬಗ್ಗೆ ವಿಶ್ಲೇಷಣೆಗಳನ್ನು ಮಾಡಿ ಅವರ ಜೊತೆ ಚರ್ಚೆಗಳನ್ನು ನಡೆಸಿ ಮುಂದಿನ ದಿನಗಳಲ್ಲಿ ಈ ಕೃಷಿಯನ್ನು ಯಾವ ರೀತಿ ಲಾಭದಾಯಕ ಉದ್ದಿಮೆಯನ್ನಾಗಿ ನಾವು ಪರಿವರ್ತಿಸ್ಕೋಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಅದು ದೂರದರ್ಶನದಲ್ಲಿ ಪ್ರತಿ ಎರಡನೇ ಶುಕ್ರವಾರ ಮತ್ತು ನಾಲ್ಕನೇ ಶುಕ್ರವಾರ ಪ್ರಚಾರ ಮಾಡ್ತಾ ಇರೋದು ಮತ್ತು ಪ್ರಸಾರ ಮಾಡ್ತಾ ಇರೋದು ಭಾಳ ಅಭಿನಂದನೀಯವಾದಂಥ ಕಾರ್ಯಕ್ರಮ.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ಎರಡನೇ ಹಾಗೂ ನಾಲ್ಕನೇ ಶುಕ್ರವಾರದಂದು ವಿವಿಧ ಚಟುವಟಿಕೆಗಳು ಕೃಷಿಗೆ ಸಂಬಂಧಿತ ಇರ್ಬೋದು ಅಥವಾ ಇನ್ನಿತರ ಇಲಾಖೆಗಳಿಗೆ ಸಂಬಂಧ ಇರುವಂಥ ತೋಟಗಾರಿಕೆ ಅಥವಾ ಮೀನುಗಾರಿಕೆ ಇರ್ಬೋದು, ಹೈನುಗಾರಿಕೆ, ಈ ರೀತರ ಎಲ್ಲ ಒಂದು ಚಟುವಟಿಕೆಗಳನ್ನು ಕೂಡಿರುವಂಥ ಒಂದು ಕಾರ್ಯಕ್ರಮವನ್ನು ಈ ಒಂದು ನಾವು ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ಬಿಟ್ಟು ಅಲ್ಲಿ ಬೇರೆ ನಮ್ಮ ಅಧಿಕಾರಿ ಇರ್ಬೋದು, ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳೊಡನೆ ಸಂವಾದ ನಡೆಸಿ ರೈತರಿಗೆ ಈ ಒಂದು ಮುಟ್ಟುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ದೂರದರ್ಶನ Chandana ಹಾಗೂ ಇವರೆಲ್ಲರ ಸಹಯೋಗದಿಂದ ಕರ್ನಾಟಕದ ಎಲ್ಲ ಜನರಿಗೆ, ಮುಖ್ಯವಾಗಿ ರೈತರಿಗೆ ಇನ್ನೂ ಸದೃಢರಾಗಲಿಕ್ಕೆ ಒಂದು ಕಾರ್ಯಕ್ರಮವನ್ನು ನಾವು ಪ್ರಸಾರ ಮಾಡಲಿದ್ದೇವೆ. ಸೊ ನಾನು ಈ ವೇದಿಕೆಯಿಂದ ತಮ್ಮಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ಳುವುದೇನೆಂದರೆ, ಇನ್ನೂ ಅನೇಕ ಅನೇಕ ಕಾರ್ಯಕ್ರಮಗಳನ್ನು ದಯಮಾಡಿ Doordarshan ಚಂದನದ ಮುಖಾಂತರ ಆಯೋಜಿಸಿ, ಅದರಿಂದ ರೈತರಿಗೂ ಒಳ್ಳೆಯದಾಗುತ್ತೆ, ನಮ್ಮ ನಾಡಿಗೂ ಒಳ್ಳೆಯದಾಗುತ್ತೆ ಅಂತ ನಾನು ಆಶಿಸುತ್ತೇನೆ. ಧನ್ಯವಾದ.
ರೈತರಿಗೆ ಒಂದು ಪ್ರಶ್ನೆ ನಾವು ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಕೇಳ್ತೇವೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದಂತಹ ರೈತರಿಗೆ ಅಥವಾ ರೈತರ ಮನೆ ಬಾಗಿಲಿಗೆ ರೇಷ್ಮೆ ಕೃಷಿ ಮತ್ತು ತೋಟಗಾರಿಕಾ ಸುಧಾರಿತ ಒಂದು ಬೇಸಾಯ ಪದ್ಧತಿಗಳ ಒಂದು ಕೈಪಿಡಿಯನ್ನು, ಪುಸ್ತಕವನ್ನು ನೇರವಾಗಿ ನಿಮ್ಮ ಮನೆಗೆ ತಲುಪಿಸುವ ಒಂದು ಕಾರ್ಯವನ್ನು ಈ ಒಂದು ನೇಗಿಲ ಯೋಗಿ ಕಾರ್ಯಕ್ರಮದ ಮುಖೇನ ಆಗುತ್ತೆ ಅಂತೇಳಿ ಸಂತೋಷದಿಂದ ತಮಗೆ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಈಗ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದ ನಂತರ ಬನ್ನಿ, ನಾವೀಗ ಹಳ್ಳಿ ಹಳ್ಳಿಗೆ ಹೋಗಿ ರೈತರೊಡನೆ ಬೆರೆಯೋಣ. ಪ್ರಪ್ರಥಮವಾಗಿ ಮಾಗಿ ಉಳುಮೆಯ ಮಹತ್ವ ಮತ್ತು ಮುಂಗಾರು ಹಂಗಾಮಿನ ಒಂದು ಪೂರ್ವ ಸಿದ್ಧತೆಗಳ ಬಗ್ಗೆ ಚರ್ಚೆ ಮಾಡೋಣ.
ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ನೀನು. ನಾಡಿಗೆ ಜೀವ ತುಂಬೋ ಕಾಮಧೇನು.
ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ. ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ.
ನೇಗಿಲ ಯೋಗಿ ರೈತರೊಂದಿಗೆ ಸಂವಾದದ ಸರಣಿ ಕಾರ್ಯಕ್ರಮ. ಸ್ನೇಹಿತರೆ, ಕಾರ್ಯಕ್ರಮ ವೀಕ್ಷಿಸಿ, ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಿ, ಬಹುಮಾನ ಗೆಲ್ಲಿ. ಪ್ರತಿ ತಿಂಗಳ 2 ಹಾಗೂ 4ನೇ ಶುಕ್ರವಾರ ನಾವು ನಿಮ್ಮೊಂದಿಗೆ ನೇಗಿಲ ಯೋಗಿಯೊಡನೆ. ಪ್ರಾಯೋಜಕರು ರಾಜ್ಯ ಕೃಷಿ ಇಲಾಖೆ.
ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೋಲಾರ ಜಿಲ್ಲೆಯ ಟಮಕ ಗ್ರಾಮದಲ್ಲಿ ರೈತರೊಡನೆ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಬನ್ನಿ ರೈತ ಬಾಂಧವರೇ, ಈಗ ನಮ್ಮೊಡನೆ ಡಾಕ್ಟರ್ ತಿಮ್ಮೇಗೌಡರು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇಲ್ಲಿಂದ ಆಗಮಿಸಿದ್ದಾರೆ. ಹಾಗೆ ನಮ್ಮೊಡನೆ 2020-21ನೇ ಸಾಲಿನಲ್ಲಿ ಕೃಷಿ ಪಂಡಿತ ಪ್ರಶಸ್ತಿಯನ್ನ ಪಡೆದಂತಹ ಶ್ರೀಯುತ ರಾಜಣ್ಣನವರು, ಪ್ರಗತಿಪರ ರೈತರು, ಅವರು ಸಹ ನಮ್ಮೊಡನೆ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾರೆ. ಹಾಗೆಯೇ ಕೋಲಾರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಡಾಕ್ಟರ್ ಸುಮಾ ಮೇಡಮ್ ರವರು ಸಹ ನಮ್ಮೊಡನೆ ಇದ್ದಾರೆ. ರೈತ ಬಾಂಧವರು ಮುಕ್ತವಾಗಿ ನಾವೇನು ಇಲ್ಲಿ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೀವಿ, ಮತ್ತೆ ತಮ್ಮಲ್ಲೂ ಸಹ ಏನಾದರೂ ಒಂದು ಕ್ರಿಯಾತ್ಮಕವಾಗಿ ಸೃಜನಾತ್ಮಕವಾದಂತಹ ನಿಮ್ಮ ಚಟುವಟಿಕೆಗಳಿದ್ರೂ ನಮಗೆ ಹಂಚ್ಕೊಳ್ಬೇಕಾಗುತ್ತೆ. ಬನ್ನಿ ರೈತ ಬಾಂಧವರೇ, ಈಗ ನಾವು ಸಂಪನ್ಮೂಲ ವ್ಯಕ್ತಿಗಳೊಡನೆ ಮತ್ತು ಪ್ರಗತಿಪರ ರೈತರೊಡನೆ ಮತ್ತು ಈ ಒಂದು ಟಮಕ ಗ್ರಾಮದ ರೈತರು ನಮ್ಮ ಮುಂದೆ ಈಗ ಹಾಜರಿದ್ದಾರೆ. ಅವರನ್ನೇ ಸಂವಾದ ಕಾರ್ಯಕ್ರಮವನ್ನು ಈಗ ಪ್ರಾರಂಭಿಸೋಣ. ಡಾಕ್ಟರ್ ತಿಮ್ಮೇಗೌಡ್ರೆ, ಈ ಒಂದು ಮಾಗಿ ಉಳುಮೆಯ ಮಹತ್ವದ ಕುರಿತು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಹಾಗೆ ಬಿತ್ತನೆಗೆ ಮುನ್ನ ಪೂರ್ವ ಸಿದ್ಧತೆಗಳ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಏನು ಇದು ಮಾಗಿ ಉಳುಮೆ ಅಂತಂದ್ರೆ ಏನು, ಯಾವ ಹಂತದಲ್ಲಿ ನಾವು ಇದನ್ನ ಕೈಗೊಳ್ಳಬೇಕಾಗುತ್ತೆ, ರೈತರಿಗೆ ತುಸು ಮಾಹಿತಿ ನೀಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾಗಿ ಉಳುಮೆ ಅಂತಕ್ಕಂಥದ್ದನ್ನ ಏನು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ನಾವು ಅವಲೋಕಿಸೋದಾದರೆ, ಬಹುಶಃ ಬೆಳೆ ಕಟಾವಾದ ನಂತರ ಮಣ್ಣಿನಲ್ಲಿ ಉಳ್ಕೊಂಡಿರ್ತಕ್ಕಂಥ ತೇವಾಂಶವನ್ನು ಬಳಸ್ಕೊಂಡು ಅಥವಾ ಪೂರ್ವ ಮುಂಗಾರಿನಲ್ಲಿ ಬೀಳ್ತಕ್ಕಂಥ ಮೊದಲನೇ ಮಳೆಯನ್ನು ಬಳಸ್ಕೊಂಡು ಭೂಮಿಯನ್ನು ಉಳುಮೆ ಮಾಡುವಂಥ ಒಂದು ಪದ್ಧತಿಯನ್ನು ನಾವು ಮಾಗಿ ಉಳುಮೆ ಅಂತ ಕರಿತೀವಿ. ಮೊದಲನೇ ಮಳೆ ಬಿದ್ದ ತಕ್ಷಣ ಭೂಮಿಯನ್ನು ಉಳುಮೆ ಮಾಡೋ ಒಂದು 4 ಸುತ್ತು ಉಳುಮೆ ಮಾಡೋದ್ರ ಮುಖಾಂತರ ಭೂಮಿ ತಾಯಿ, ನೇಗಿಲು, ಸಲಕರಣೆಗಳು ಮತ್ತೆ ದನಕರುಗಳನ್ನು ಪೂಜೆ ಮಾಡಿಕೊಂಡು ಬರ್ತಕ್ಕಂಥ ಒಂದು ಪದ್ಧತಿ ಏನಿತ್ತು ಅದನ್ನು ವೈಜ್ಞಾನಿಕವಾಗಿ ಈಗ ನಾವು ಮಾಗಿ ಉಳುಮೆ ಅಂತ ಕರಿತೀವಿ.
ಸುಮಾ ಮೇಡಮ್, ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಯಾವ ರೀತಿಯಾದಂತಹ ಪೂರ್ವ ಸಿದ್ಧತಾ ಕಾರ್ಯಕ್ರಮಗಳನ್ನು ರೈತರು ಕೈಗೊಳ್ತಾ ಇದ್ದಾರೆ ಮತ್ತು ಈ ಒಂದು ಮಳೆ ಮತ್ತು ಬೆಳೆ ಪರಿಸ್ಥಿತಿ ಹೇಗಿರುತ್ತೆ, ಯಾವಾಗ ಮಳೆ ಬೀಳುತ್ತೆ, ಅದ್ರ ಬಗ್ಗೆ ಒಂದು ತುಸು ಮಾಹಿತಿ ನೀಡ್ತೀರಾ?
ಮೇ ಮತ್ತು ಏಪ್ರಿಲ್ ಮಂತ್ಗಳಲ್ಲಿ ಏನು ನಮ್ಮ ಮಳೆ ಬರುತ್ತೆ ಅಥವಾ ಬೇಸಿಗೆ ಬೆಳೆಯನ್ನು ಕಟಾವಣೆ ಮಾಡಿದ ನಂತರ ಆ ಭೂಮಿಯನ್ನು ಉಳುಮೆ ಮಾಡೋ ಅಭ್ಯಾಸ ಇಲ್ಲಿದೆ, ಈ ಜಿಲ್ಲೆಯಲ್ಲಿದೆ. ಸೊ ಅದರ ಜೊತೆಗೆ ಅವ್ರದ್ದು ಏನು ಕೊಟ್ಟಿಗೆ ಗೊಬ್ಬರ ಏನಿರುತ್ತೆ, ಕೊಟ್ಟಿಗೆ ಗೊಬ್ಬರ ಏಪ್ರಿಲ್ ಮೇ ತಿಂಗಳಲ್ಲಿ ಅವರ ಜಮೀನಿಗೆ ಸೇರಿಸೋದು. ಮತ್ತು ಫಸ್ಟ್ ಮಳೆ ಯಾವಾಗ ಬರುತ್ತೆ, ನಮಗೆ ಜನರಲಿ ಈ ಜಿಲ್ಲೆಯಲ್ಲಿ ಮೇ ಮೊದಲು ಮತ್ತು ಎರಡನೇ ವಾರದಲ್ಲಿ ಮಳೆ ಆಗೋ ಸಾಧ್ಯತೆ ಇರುತ್ತೆ. ಆ ಮೊದಲನೇ ಮಳೆಯನ್ನು ಬಳಸ್ಕೊಂಡು ನಮ್ಮ ರೈತರು ಜಮೀನನ್ನು ಉಳುಮೆ ಮಾಡ್ತಾರೆ. ಮಾಗಿ ಉಳುಮೆ ಅಂತ ಹೇಳಿದ್ರೆ ನಾವು ಬರೀ ಮಣ್ಣಿನ ಫಲವತ್ತತೆ ಹೆಚ್ಚು ಮಾಡೋದಲ್ಲದೆ ಅದರಲ್ಲಿರುವಂಥ ಪೋಷಕಾಂಶಗಳನ್ನು ಹೆಚ್ಚಿಸುವ ದೃಷ್ಟಿಯಲ್ಲಿ ಹಾಗೂ ಮಣ್ಣಿನ ಸಂರಕ್ಷಣೆಯ ದೃಷ್ಟಿಯಲ್ಲಿ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋ ಪದ್ಧತಿ ಕೂಡ ಇಲ್ಲಿ ಅಭ್ಯಾಸ ಇದೆ. ಮತ್ತು ಅದೇ ರೀತಿ ಹೆಪ್ಪುಗಟ್ಟೋದನ್ನು ತಡೆಯೋದಕ್ಕೆ ದೋಣಿ ಸಾಲಾಗ್ಬೋದು, ಅದ್ರ ಬಗ್ಗೆ ಎಲ್ಲನೂ ನಮ್ಮ ರೈತರು ಒಂದಲ್ಲ ಒಂದು ರೀತಿಯಲ್ಲಿ ಕೈಗೊಳ್ತಾ ಇದ್ದಾರೆ.
ರೈತ ಬಾಂಧವರೇ, ನಮ್ಮೊಡನೆ 2020-21ನೇ ಸಾಲಿನಲ್ಲಿ ಕೃಷಿ ಪಂಡಿತ ಪ್ರಶಸ್ತಿ ಪುರಸ್ಕೃತರಾದಂತಹ ಪ್ರಗತಿಪರ ರೈತರು ರಾಜಣ್ಣನವರು ಹಾಜರಿದ್ದಾರೆ. ರಾಜಣ್ಣನವರೇ, ತಾವು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೀರಾ ಅಂತ ಹೇಳಿ ಗೊತ್ತಾಗಿದೆ. ಯಾವ ಯಾವ ಒಂದು ಪದ್ಧತಿಗಳನ್ನು ತಾವು ಅಳವಡಿಸ್ಕೊಂಡಿದ್ದೀರಾ, ತುಸು ಮಾಹಿತಿ ನೀಡ್ತೀರಾ?
ನಾನು ಒಂದು 28 ಎಕರೆಯಲ್ಲಿ ವ್ಯವಸಾಯನ ಮಾಡ್ತಾಯಿದ್ದೀನಿ. ಅದರಲ್ಲಿ ಬೇರೆ ಬೇರೆಯಾಗಿ 4-4 ಎಕರೆ ಬೇರೆ ಬೇರೆ ಬೆಳೆ ಮಾಡ್ತೀನಿ. ಅಂದರೆ 4 ಎಕರೆ ಕೃಷಿ ಬೆಳೆ ಜೊತೆಗೆ ಮತ್ತು ತೋಟಗಾರಿಕೆ ಬೆಳೆಗಳನ್ನು ಮಾಡ್ತೀನಿ. ನೀರಾವರಿ ಕೂಡ ಇದೆ ಮತ್ತು ಒಣ ಬೇಸಾಯ ಕೂಡ ನಾನು ಮಾಡ್ತೀನಿ. ನಾನು ಸಮಗ್ರ ಕೃಷಿಯಲ್ಲಿ ಸೀಬೆ ಇರ್ಬೋದು, ನೇರಳೆ ಇರ್ಬೋದು, ಎಲ್ಲ 4-4 ಎಕರೆಯಲ್ಲಿ ಮಾಡ್ತಾಯಿದ್ದೀನಿ. ನಾನು ಬೆಳೆ ಪರ್ಯಾಯ ಪದ್ಧತಿಗಳನ್ನು ಅನುಭವಿಸೋದ್ರಿಂದ ಒಂದ್ಸರಿ ಕ್ಯಾಪ್ಸಿಕಮ್ ಬೆಳೆದ್ರೆ ಅದಕ್ಕೆ ಹೂವು ಹಾಕ್ತೀನಿ. ಯಾವುದೇ ಬೆಳೆ ಟೊಮಾಟೊ ಹಾಕಿದ್ರು ಕೂಡ ಅದಕ್ಕೆ ಹೂವು ಹಾಕ್ತೀನಿ. ಈ ರೀತಿಯಾಗಿ ಬೆಳೆ ಪರಿವರ್ತನೆ ಮಾಡೋದ್ರಿಂದ ನನಗೆ ಭೂಮಿ ಉತ್ಕೃಷ್ಟ ಆಗ್ತದೆ ಮತ್ತು ಪೀಡೆ ಮತ್ತು ಕೀಟನಾಶಕಗಳ ಹಾವಳಿ ಕೂಡ ಕಡಿಮೆ ಆಗ್ತಾಯಿದೆ.
ರೈತ ಬಾಂಧವರೇ, ಈ ನೇಗಿಲ ಯೋಗಿ ಕಾರ್ಯಕ್ರಮ ಇರೋದು ರೈತರೊಡನೆಯೂ ಸಹ ಅಧಿಕಾರಿಗಳು ಮತ್ತು ಸಂಪನ್ಮೂಲ ವ್ಯಕ್ತಿಗಳ ಒಂದು ಚರ್ಚೆ ಮತ್ತು ಸಂವಾದಕ್ಕೋಸ್ಕರ. ಈಗ ರೈತ ಬಾಂಧವರ ಕಡೆಯಿಂದ ಪ್ರಶ್ನೆ ಕೇಳ್ಬೋದು. ದಯಮಾಡಿ ತಮ್ಮಲ್ಲಿ ಯಾರಾದರೂ ಒಬ್ಬರು ಏನು ಪ್ರಶ್ನೆ ಕೇಳಕ್ಕೆ ಬಯಸ್ತೀರಾ, ಕೇಳ್ಬೋದು.
ಈ ಮಾಗಿ ಉಳುಮೆಯಿಂದ ಕಳೆ ಹೇಗೆ ನಿರ್ವಹಣೆ ಮಾಡ್ಬೋದು ಸರ್?
ಬಹುಶಃ ಮಾಗಿ ಉಳುಮೆಯಿಂದ ಅನೇಕ ಉಪಯೋಗಗಳಿದ್ದಾವೆ. ಅದರಲ್ಲಿ ಕಳೆ ನಿಯಂತ್ರಣ ಕೂಡ ಒಂದು ಬಹಳ ಮುಖ್ಯವಾದಂಥದ್ದು. ಈಗ ಆಲ್ರೆಡಿ ನಮ್ಮ ರಾಜಣ್ಣವರು ಹೇಳ್ಬೇಕಾದ್ರೆ, ಓಕೆ, ಯುಗಾದಿ ಟೈಮ್ನಲ್ಲಿ ಮಾರನೇ ದಿನ ಮಳೆ ಬಿತ್ತಂಥ ಸಂದರ್ಭದಲ್ಲಿ ಭೂಮಿಯನ್ನು ಉಳುಮೆ ಮಾಡಿ ಭೂಮಿಯನ್ನು ಕಾವು ಕಾಯಿಸೋದು ಅಂತಕ್ಕಂಥ ಪದವನ್ನು ಅವ್ರು ಬಳಸಿದ್ರು. ಆ್ಯಕ್ಚುಲಿ ಅಲ್ಲಿ ಏನಾಗುತ್ತೆ, ಕಳೆ ಬೀಜಗಳು ಸಾಮಾನ್ಯವಾಗಿ ಏನಾಗುತ್ತೆ, ಓಕೆ, ಒಂದು ವರ್ಷ ಕಳೆ ಬೀಜ ಬಿತ್ತು ಅಂತಂದ್ರೆ 7-8 ವರ್ಷದವರೆಗೆ ಅದು ಮೊಳಕೆ ಹೊಡಿತಲೇ ಇರುತ್ತೆ. ಅವಾಗ ಏನಾಗುತ್ತೆ, ನೀವು ಮಾಗಿ ಉಳುಮೆ ಮಾಡಿದಂಥ ಸಂದರ್ಭದಲ್ಲಿ ಆ ಮಣ್ಣಿನ ಒಳಗಡೆ ಸೇರ್ಕೊಂಡಿರ್ತಕ್ಕಂಥ ಕಳೆ ಬೀಜ ಮೇಲ್ಮುಖವಾಗಿ ಮೇಲಕ್ಕೆ ಬರುತ್ತೆ ಒಂದು. ಎರಡನೇದು, ಕೆಲವೊಂದು ಕಳೆಗಳಲ್ಲಿ ಗಡ್ಡೆಗಳಿರ್ತವೆ, ಈ ಕೊನ್ನಾರಿ ಇರ್ಬೋದು ಅಥವಾ ಈ ಜೊಂಡಿರ್ಬೋದು, ಆ ಥರದ ಕಳೆಗಳೇನಾಗುತ್ತೆ, ಆ ಗೆಡ್ಡೆಗಳು ಕೂಡ ಭೂಮಿಯ ಮೇಲ್ಪದರಕ್ಕೆ ಬರುತ್ತೆ.
ಆ ಸಂದರ್ಭದಲ್ಲಿ ಏಪ್ರಿಲ್ ಮೇ ತಿಂಗಳಿನಲ್ಲಿ ಬಿಸಿಲಿನ ತಾಪಮಾನ ಜಾಸ್ತಿ ಇರೋದ್ರಿಂದ ಆ ಒಂದು ಕಳೆ ಬೀಜಗಳು ಮೇಲ್ಪದರಕ್ಕೆ ಬಂದಂಥ ಕಳೆ ಬೀಜಗಳು ಮತ್ತೆ ಗೆಡ್ಡೆ ಕಸಗಳೆಲ್ಲ ಸಾಯೋದ್ರಿಂದ ಹಾಗಾಗಿ ಮುಂದಿನ ಬೆಳೆಗೆ ಅದ್ರ ಕಳೆಯ ಕತೋಟಿ ಆಗೋದಕ್ಕೆ ಸಾಧ್ಯ ಆಗುತ್ತೆ.
ಈಗ ಮಹಿಳೆಯರ ಕಡೆಯಿಂದ ಯಾರಾದರೂ ಒಂದು ಪ್ರಶ್ನೆ ಕೇಳಕ್ಕೆ ಬಯಸ್ತೀರಾ?
ಕೀಟ ರೋಗ ಬಾಧೆಯಿಂದ ಮಾಗಿ ಉಳುಮೆಯು ಹೇಗೆ ಸಂರಕ್ಷಣೆ ಮಾಡಬಹುದು?
ಬಹುಶಃ ತಾವೆಲ್ಲ ಗಮನಿಸಿರ್ತೀರಿ, ಮಾಗಿ ಉಳುಮೆ ಮಾಡುವಂಥ ಸಂದರ್ಭದಲ್ಲಿ ನೀವು ಟ್ರಾಕ್ಟ್ರು ಅಥವಾ ಎತ್ತುಗಳನ್ನ ಮುಂದೆಗಡೆ ಉಳುಮೆ ಮಾಡ್ತಾ ಹೋಗ್ಬೇಕಾದ್ರೆ ಸಾಕಷ್ಟು ಪಕ್ಷಿಗಳು ಹಿಂದೆ ಆರ್ಕ ಬಂದು ಆರ್ಕ ಬಂದು ಆ ಒಂದು ಸಾಲಿನಲ್ಲಿ ಏನೋ ಎಕ್ಕುತ್ತಾ ಇರ್ತವೆ. ಬಹುಶಃ ಏನ್ ನಾವು ತಿಂತಾ ಇರ್ತವೆ ಅಂತಂದ್ರೆ ಮೊಟ್ಟೆಗಳು ಮತ್ತೆ ಕೋಸಾವಸ್ಥೆಯಲ್ಲಿರ್ತಕ್ಕಂಥ ಕೀಟ ಮತ್ತು ರೋಗದ ಅಣುಗಳೇನಿರ್ತವೆ ಅವು ನಾವು ಉಳುಮೆ ಮಾಡಿದಂಥ ಸಂದರ್ಭದಲ್ಲಿ ಮೇಲ್ಮುಖವಾಗಿ ಬರ್ತವೆ. ಆಕ್ಚುಲಿ ಮೇಲ್ಮುಖವಾಗಿ ಬಂದಾಗ ಈ ಬಿಸಿಲಿನ ತಾಪಕ್ಕೆ ಅವು ಕೂಡ ಸಾಯ್ತವೆ. ಅದ್ರ ಜೊತೆಗೆ ಪಕ್ಷಿಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಆ ಕೋಶಾವಸ್ಥೆಯಲ್ಲಿರ್ತಕ್ಕಂಥ ಕೀಟ ಮತ್ತು ರೋಗವನ್ನು ತಿನ್ಕೊಳ್ಳೋದ್ರಿಂದ ಮುಂದಿನ ಬೆಳೆಗೆ ಆ ಒಂದು ಕೀಟ ಮತ್ತು ರೋಗದ ವರ್ಗಾವಣೆ ಕಮ್ಮಿ ಆಗುತ್ತೆ. ಹಾಗಾಗಿ ರೋಗ ಮತ್ತು ಕೀಟಗಳ ಹತೋಟಿ ಆಗುತ್ತೆ.
ಮತ್ತೆ ಬೇರೆ ರೈತರು ಏನಾದರೂ ಪ್ರಶ್ನೆ ಇದೆಯಾ?
ಸರ್, ಮಾಗಿ ಉಳುಮೆ ಬಗ್ಗೆ ನೀವು ಹೇಳಿದ್ದೀರಿ, ಸಿರಿಧಾನ್ಯಗಳಿಗೆ ಅದು ಸೂಕ್ತವಾಗುತ್ತೆ ಅನ್ನೋದನ್ನು ನಮಗೆ ಮನವರಿಕೆ ಆಗುತ್ತೆ. ತೋಟಗಾರಿಕೆ ಬೆಳೆಗಳಿಗೆ ನಾವು ಮಾಗಿ ಉಳುಮೆ ಮಾಡೋದ್ರಿಂದ ಮತ್ತೆ ನಮಗೆ ಒಂದೇ ಸತಿ ಎಲ್ಲ ಬೆಳೆಗಳನ್ನು ಮಾಡೋದ್ರಿಂದ ಮತ್ತೆ ಆ ಸೀಸನ್ ವೈಸು ಮಾರುಕಟ್ಟೆ ಮೌಲ್ಯ ನಮಗೆ ಕರೆಕ್ಟಾಗಿ ನಮಗೆ ನಿಗದಿತ ಬೆಲೆ ಸಿಗುತ್ತೆ ಅನ್ನೋ ನಂಬಿಕೆ ನಮಗೆ ಡೌಟ್ ಇರುತ್ತೆ. ಮಾರುಕಟ್ಟೆ ಮೇಲೆ ಒಂದೇ ಥರ ಇರಲ್ಲ, ಏರುಪೇರು ಆಗ್ತಾ ಇರುತ್ತೆ. ಎಲ್ಲ ರೈತರು ಅದನ್ನೇ ಫಾಲೋ ಮಾಡಿಬಿಟ್ರೆ ತೋಟಗಾರಿಕೆ ಸಂಬಂಧಪಟ್ಟ ಹಾಗೆ ಮಾರುಕಟ್ಟೆ ಮೌಲ್ಯ ನಾವು ಸೂಕ್ತವಾಗಿ ನಮಗೆ ಸಿಗುತ್ತೆ ಅನ್ನೋದನ್ನ ನಾವು ಯಾವ ಥರ ಊಹೆ ಮಾಡೋಕ್ಕಾಗುತ್ತೆ?
ನೀವು ತೋಟಗಾರಿಕೆ ಬೆಳೆಯನ್ನ ಮಾಡುವಂತ ಸಂದರ್ಭದಲ್ಲಿ ತರಕಾರಿ ಮತ್ತು ಹೂವಿನ ಬೆಳೆಗಳಲ್ಲಿ ಬಹುತೇಕ ಹನಿ ನೀರಾವರಿ ಪದ್ಧತಿಯನ್ನ ಅಥವಾ ನೀರಾವರಿ ಸೌಲಭ್ಯವನ್ನ ಇಟ್ಕೊಂಡು ವ್ಯವಸಾಯ ಮಾಡ್ತಕ್ಕಂಥವ್ರು. ಆ ಸಂದರ್ಭದಲ್ಲಿ ನೀವು ಯಾವ ಸಂದರ್ಭದಲ್ಲಿ ಬಿತ್ತನೆ ಮಾಡಬೇಕು ಅಂತ ಯೋಚನೆ ಮಾಡಿ. ಸೊ ಸಾಮಾನ್ಯವಾಗಿ ನೀವು ಮೇ ತಿಂಗಳಿನಲ್ಲಿ ಬಿತ್ತನೆ ಮಾಡಬೇಕು ಈ ಒಂದು ಬೆಳೆಯನ್ನ ಅಂತ ಯೋಚನೆ ಮಾಡಿದ್ರೆ ಒಂದು 15 ದಿವಸ ಮುಂಚಿತವಾಗಿ ಮಳೆ ಬರಲಿಲ್ಲ ಅಂದ್ರೂ ಕೂಡ ಸ್ವಲ್ಪ ತೆಳುವಾಗಿ ನೀರನ್ನ ಹರಿಸೋದ್ರ ಮುಖಾಂತರ, ಸ್ಪ್ರಿಂಕ್ಲರ್ನ ಮುಖಾಂತರ ಸ್ವಲ್ಪ ನೀರು ಹರಿಸ್ಕೊಂಡು ಭೂಮಿ ತೇವ ಮಾಡ್ಕೊಂಡಿದ್ರೆ ಆ ನಂತರ ನೀವು ಉಳುಮೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ನೀವು ತೋಟಗಾರಿಕಾ ಬೆಳೆಗೆ ಭೂಮಿ ಸಿದ್ಧತೆ ಏನ್ ಮಾಡ್ತೀರೋ ಅದೇ ಅಲ್ಲಿ ಮಾಗಿ ಉಳುಮೆಯಾಗಿ ಕೆಲಸ ಮಾಡುತ್ತೆ ಆಕ್ಚುಲಿ.
ಮತ್ತೆ ಬೇರೆ ರೈತರು, ಮಹಿಳೆಯರಿಂದ ಮತ್ತೊಂದು ಪ್ರಶ್ನೆ ಯಾರಾದರೂ?
ಮೇಡಮ್, ಮಾಗಿ ಉಳುಮೆಯಿಂದ ಪರಿಸರಕ್ಕೆ ಏನು ಉಪಯೋಗ ಆಗತ್ತೆ?
ನಾವು ಯಾವುದೇ ಒಂದು ಕೃಷಿ ಚಟುವಟಿಕೆ ಮಾಡಿದ್ರೂ ಅದು ಪರಿಸರಕ್ಕೆ ಮತ್ತು ಹವಾಮಾನಕ್ಕೆ ಸ್ನೇಹಿತವಾಗಿರಬೇಕು ಅಂತ ಹೇಳ್ತೀವಿ. ಸೊ ಅದೇ ರೀತಿ ಮಾಗಿ ಉಳುಮೆ ಕೂಡ ನಮ್ಮ ಹವಾಮಾನಕ್ಕೆ ತುಂಬ ಅನುಕೂಲ ಆಗುತ್ತೆ. ಯಾವ ರೀತಿ ಅಂತ ಹೇಳ್ತಾ ಹೋದರೆ, ನಾವು ಭೂಮಿಯನ್ನು ಮಣ್ಣನ್ನು ಹೊರಗಡೆ ಹಾಕೋದ್ರಿಂದ ಅದರಲ್ಲಿರುವಂಥ ಏನೇನು ಜೈವಿಕ ಅಂಶಗಳು ಏನೇನಿರ್ತವೆ, ಜೀವಾಣುಗಳು, ಅವುಗಳ ಕ್ರಿಯೆ ನಡಿಬೇಕು ಅಂದರೆ ಸೂರ್ಯನ ಕಿರಣಗಳು ಬೇಕು. ಸೊ ನಾವು ಬೆಳೆ ಬಿತ್ತಿದಾಗ ಏನೇನು ಬಯಲಾಜಿಕಲ್ ಆ್ಯಕ್ಟಿವಿಟೀಸಲ್ಲಿ ಆಗುತ್ತೆ ಜೈವಿಕ ಕ್ರಿಯೆಗಳು, ಅದಕ್ಕೆಲ್ಲ ಎಷ್ಟು ಟೆಂಪ್ರೇಚರ್ ಬೇಕು, ಕೆಲವೊಂದು ಜೀವಗಳು ಇದಾಗಲಿಕ್ಕೆ ಅದು ಒಂದು ರೀತಿಯಲ್ಲಿ ಅನುಕೂಲ ಮಾಡುತ್ತೆ.
ಮೇಡಮ್, ಏಪ್ರಿಲ್ ಮೇ ತಿಂಗಳಲ್ಲೇ ಉಳುಮೆ ಮಾಡಬೇಕು ಅಂದರೆ ಏನಕ್ಕೆ?
ಏಪ್ರಿಲ್ ಮೇ ಅಲ್ಲಿ ಏನಕ್ಕೆ ಹೇಳ್ತೀವಿ ಅಂದರೆ, ನಮ್ಮಲ್ಲಿ ಬೇಸಿಗೆ ಕಾಲ ಇರೋದು, ಅತಿ ಹೆಚ್ಚಿನ ಶಾಖ ಭೂಮಿಗೆ ತಾಕೋದು ಆ 2 ತಿಂಗಳಲ್ಲಿ. ಆ ಬೇಸಿಗೆ ಕಾಲ ಇರೋದ್ರಿಂದ ಆ ತಿಂಗಳಲ್ಲಿ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸೊ ಅದು ಅಲ್ಲದೆ ಮಳೆ ಪೂರ್ವ ಅಂದರೆ ಮುಂಗಾರು ಮಳೆ ಶುರುವಾಗೋದಕ್ಕೆ ಮುಂಚೆ ನಮ್ಮಲ್ಲೆಲ್ಲ ಕೃಷಿ ಬೆಳೆಗಳು ನಾವು ಮುಂಗಾರು ಹಂಗಾಮಿನಲ್ಲಿ ತಗೊಳ್ಳೋದ್ರಿಂದ ಮುಂಗಾರು ಹಂಗಾಮು ಶುರುವಾಗೋದಕ್ಕೆ ಮುಂಚೆ ನಾವು ಮಾಗಿ ಉಳುಮೆಯನ್ನು ಮಾಡಿದಾಗ ನಮ್ಗೆ ಅದರಿಂದ ಆಗುವಂಥ ಪ್ರಯೋಜನಗಳೆಲ್ಲ ಆಗುತ್ತೆ ಅಂತ. ಅದ್ರ ಜೊತೆಗೆ ನಮ್ಮದು ಏನು ನಮ್ಮ ಭೂಮಿಯನ್ನು ಎಕ್ಸ್ಪೋಸ್ ಮಾಡಿದಾಗ ಕೀಟಾಣುಗಳು, ರೋಗಾಣುಗಳು ಸಾಯ್ತವೆ ಅಥವಾ ಕೆಲವು ಕಳೆಗಳು ನಾಶ ಆಗ್ತವೆ. ಸೊ ಅಷ್ಟರ ಮಟ್ಟಿಗೆ ನಾವು ಸ್ಪ್ರೇಯರ್ಸ್ ಅಂತ ಏನು ಹೇಳ್ತೀವಿ ನಾವು, ರಾಸಾಯನಿಕಗಳನ್ನು ಸಿಂಪರಣೆ ಕಮ್ಮಿ ಆಗುತ್ತೆ, ವಾತಾವರಣಕ್ಕೆ ಇದು ತುಂಬ ಅನುಕೂಲ ಆಗುತ್ತದೆ ಅಂತ ಹೇಳ್ಬೋದು.
ಈಗ ಮತ್ತೊಮ್ಮೆ ರೈತ ಬಾಂಧವರಲ್ಲಿ ಮನವಿ, ಯಾರಾದರೂ ಪ್ರಶ್ನೆ ಕೇಳ್ತೀರಾ ಅಥವಾ ಮಾತಾಡ್ತೀರಾ?
ಮಾಗಿ ಉಳುಮೆ ಮಾಡೋದ್ರಿಂದ ನಮಗೆ ಭೂಮಿ ಪದರ ಬಂದು ಹೆಪ್ಪು ಕಟ್ಟದಂಗೆ ಆಗಿರುತ್ತೆ. ಈ ಉಳುಮೆ ಮಾಡೋದ್ರಿಂದ ನಮಗೆ ಸಡಿಲ ಆದಾಗ, ಮಳೆ ಬಿದ್ದಾಗ ಮಳೆ ನೀರು ಬಂದು ಒಳಗಡೆ ನೀರು ಹಿಂಗೋದಕ್ಕೆ ನಮಗೆ ಭೂಮಿ ತಾಯಿಗೆ ಇನ್ನೂ ನೀರು ಉಣಿಸೋದಕ್ಕೆ ನಾವು ಎಕ್ಸ್ಟ್ರಾ ಶ್ರಮ ಪಡಬೇಕಾಗಿರೋ ಅವಶ್ಯಕತೆ ಇರಲ್ಲ ಈ ಉಳುಮೆ ಮಾಡೋದ್ರಿಂದ. ಈ ಉಳುಮೆ ಮಾಡೋದ್ರಿಂದ ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ಮಳೆ ಬಿದ್ದ ನಂತರ ಒಳಗಿದ್ದ ಕೆಲವೊಂದು ಏನು ಬೀಜಗಳು ಇರುತ್ತೋ ಅವುಗಳೆಲ್ಲ ಮೊಳಕೆ ಹೊಡೆದು ಮೇಲ್ ಬರುವಂಥದ್ದು. ಮತ್ತೆ ನಾವು ಬಿತ್ತನೆ ಮಾಡಬೇಕಾದ್ರೆ, ಮುಂಗಾರು ಬರ್ಬೇಕಾದ್ರೆ ಬಿತ್ತನೆ ಮಾಡಬೇಕಾದ್ರೆ ಅದೆಲ್ಲನೂ ನಿರ್ನಾಮ ಆಗುತ್ತೆ, ಇನ್ನೂ ನಮಗೆ ಕಂಟ್ರೋಲ್ ಬರುತ್ತೆ ಅಂತ ಹೇಳಿ ಈ ಮಾಹಿತಿನ ನಾನು ಹೇಳ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೀನಿ.
ಈ ಒಂದು ಮಾಗಿ ಉಳುಮೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮೊಡನೆ ರೈತರಿಗೆ ಹಂಚ್ಕೊಂಡಿದ್ದೀರಾ, ಧನ್ಯವಾದಗಳು ಧರ್ಮಲಿಂಗಂ ಅವರಿಗೆ. ಮತ್ತೆ ಯಾವ ರೈತರು ಏನಾದರೂ ಪ್ರಶ್ನೆ ಕೇಳೋದಿದೆಯಾ?
ನೀವು ಇಷ್ಟೊತ್ತವರೆಗೂ ಹೇಳ್ತಾ ಇದ್ರಿ ಯಾವ ರೀತಿ ಕ್ರಮಗಳನ್ನ ಅನುಸರಿಸಬೇಕು ಅಂತ. ಸುಸ್ಥಿರ ಬೇಸಾಯಕ್ಕಾಗಿ ಇನ್ನೇನಾದರೂ ಹೊಸ ಹೊಸ ವಿಧಾನಗಳಿದೆಯಾ? ಹಾಗೂ ಮಾಗಿ ಉಳುಮೆ ಮಾಡೋದ್ರಿಂದ ನ್ಯಾಚುರಲ್ ಇಂಗಾಲ ಶೇಖರಣೆ ಆಗುತ್ತದಾ ಅಥವಾ ನಮಗೇನಾದರೂ ಅದರಿಂದ ಉಪಯೋಗಗಳು, ಇವುಗಳನ್ನ ಸಮಗ್ರವಾಗಿ ತಿಳಿಸ್ಕೊಡ್ಬೇಕಾಗಿ ವಿನಂತಿ.
ಸೊ ಈಗ ಮಾಗಿ ಉಳುಮೆ ಜೊತೆಗೆ ಇತರೆ ಸಿದ್ಧತೆಗಳನ್ನು ಸುಸ್ಥಿರ ಕೃಷಿಗಾಗಿ ರೈತರು ಮಾಡ್ಕೋಬೇಕಾಗುತ್ತೆ. ತಮ್ಮ ಹೊಲದಲ್ಲಿ ಬದುಗಳು ಒಡೆದೋಗಿದ್ರೆ ಆ ಬದುಗಳನ್ನ ಸರಿಪಡಿಸ್ಕೊಂಡು ಹೊರಗಡೆ ನೀರು ಹರಿದೋಗ್ದಂಗೆ ಮಾಡ್ಕೊಳ್ತಕ್ಕಂಥ ಒಂದು ಕ್ರಿಯೆಯನ್ನ ಮಾಡ್ಕೋಬೇಕಾಗುತ್ತೆ. ಮಣ್ಣಿನ ಆರೋಗ್ಯ ಸುಧಾರಿಸೋ ನಿಟ್ಟಿನಲ್ಲಿ ಎರಡು ಕ್ರಮಗಳನ್ನ ಈ ಸಂದರ್ಭದಲ್ಲಿ ರೈತ ಬಾಂಧವರು ಮಾಡಬೇಕಾಗತ್ತೆ. ಒಂದು, ಮಣ್ಣಿನ ಪರೀಕ್ಷೆ ಅಂತಕ್ಕಂಥದ್ದು. ಮಣ್ಣಿನ ಪರೀಕ್ಷೆಯನ್ನ ನೀವು ನೀರಾವರಿ ಪದ್ಧತಿಯಲ್ಲಿ ವ್ಯವಸಾಯವನ್ನ ಮಾಡ್ತಾ ಇದ್ರೆ ಪ್ರತಿ 3 ವರ್ಷಕ್ಕೊಮ್ಮೆ ಮಣ್ಣಿನ ಪರೀಕ್ಷೆ ಮಾಡಿಸ್ಕೋಬೇಕು. ಅಥವಾ ಒಣ ಬೇಸಾಯ, ಮಳೆ ಆಶ್ರಿತ ಬೇಸಾಯವನ್ನ ಮಾಡ್ತಕ್ಕಂಥ ರೈತ ಬಾಂಧವರಾದ್ರೆ ಪ್ರತಿ 5 ವರ್ಷಕ್ಕೊಂದ್ಸಲ ಮಣ್ಣಿನ ಪರೀಕ್ಷೆಯನ್ನ ಮಾಡಬೇಕಾಗತ್ತೆ. ಅದಕ್ಕೆ ನಾವು ವೈಜ್ಞಾನಿಕವಾಗಿ ಮಣ್ಣನ್ನ ಸಂಗ್ರಹಣೆ ಮಾಡ್ಕೊಂಡಿದ್ದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ತಂದು ಕೊಟ್ರೆ ಅವರು ಆ ಮಣ್ಣಿನಲ್ಲಿ ಏನೇನು ವ್ಯತ್ಯಾಸಗಳಿದಾವೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾರೆ. ಅದಕ್ಕನುಗುಣವಾಗಿ ನಾವು ಸೂಕ್ತ ನಿರ್ವಹಣೆ ಕ್ರಮಗಳನ್ನು ಅಳವಡಿಸ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಮಣ್ಣಿನ ಆರೋಗ್ಯದ ದೃಷ್ಟಿಯಿಂದ ನಾವು ಹಸಿರೆಲೆ ಗೊಬ್ಬರಗಳಿಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಬಹಳ ಸೂಕ್ತ. ಏಪ್ರಿಲ್ ತಿಂಗಳಿನಲ್ಲಿ ನೀವು ಮಾಡಿದಂಥ ಸಂದರ್ಭದಲ್ಲಿ ಮೊದಲನೇ ಮಳೆಯಲ್ಲಿ ಮಾಗಿ ಉಳುಮೆಯನ್ನ ಮಾಡಿದ್ರೆ ನೆಕ್ಸ್ಟ್ ಎರಡನೇ ಮಳೆ ಬೀಳುವಂಥ ಸಂದರ್ಭದಲ್ಲಿ ನೀವು ಅಪ್ಸೆಣಬು, ಅಲಸಂದೆ ಅಥವಾ ಉರುಳಿ ಈ ತರದ ಒಂದು ದ್ವಿದಳ ಜಾತಿಗೆ ಸೇರಿದಂಥ ಬೆಳೆಗಳನ್ನ ಸೊ ಎಕರೆಗೆ 5ರಿಂದ ವಿವಿಧ ಬೆಳೆಗಳಲ್ಲಿ 10 kgಯಷ್ಟು ಬಿತ್ತನೆ ಬೀಜವನ್ನು ಬಳಸ್ಕೊಂಡು ಎರಡನೇ ಉಳುಮೆ ಮಾಡುವಂಥ ಸಂದರ್ಭದಲ್ಲಿ ಮಣ್ಣಿಗೆ ಎರಚಿಬಿಟ್ಟು ನೀವು ಬಿಟ್ಬಿಟ್ರೆ ಒಂದು 40-45 ದಿವಸದಲ್ಲಿ ನಿಮ್ಗೆ ಒಂದು ಹಸಿರೆಲೆ ಗೊಬ್ಬರವಾಗಿ ಬರುತ್ತೆ.
ಹಸಿರೆಲೆ ಗೊಬ್ಬರವನ್ನ ಭೂಮಿಗೆ ಉತ್ತಾಕೋದ್ರಿಂದ ಒಂದು ಎಕರೆಗೆ ಸರಾಸರಿ 20ರಿಂದ 30 ಟನ್ ಕೊಟ್ಟಿಗೆ ಹಸಿರೆಲೆ ಗೊಬ್ಬರವನ್ನ ಮಣ್ಣಿಗೆ ಸೇರಿಸ್ದಂಗಾಗುತ್ತೆ. ಇದು ನಾವು ಸಾವಯವ ಗೊಬ್ಬರವನ್ನ, ಕೊಟ್ಟಿಗೆ ಗೊಬ್ಬರವನ್ನ ಸಾಕಷ್ಟು ಪ್ರಮಾಣದಲ್ಲಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಪರ್ಯಾಯವಾಗಿರುತ್ತೆ. ಅದರ ಜೊತೆಗೆ ನಮಗೆ ಪೋಷಕಾಂಶ ನಿರ್ವಹಣೆಗೋಸ್ಕರ ನಾವು ಹಾಕ್ತಕ್ಕಂಥ ಬೆಳೆಗೆ ನೀವು ಕೃಷಿ ವಿಜ್ಞಾನ ಕೇಂದ್ರಗಳು ಅಥವಾ ಇಲಾಖೆ ಅಥವಾ ವಿಶ್ವವಿದ್ಯಾಲಯವನ್ನು ಭೇಟಿ ಮಾಡಿದಾಗ, ಓಕೆ, ಈ ಬೆಳೆಗೆ ನಾನು ಎಷ್ಟೆಷ್ಟು ಪೋಷಕಾಂಶವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ಬೇಕಾದಂಥ ಪೋಷಕಾಂಶಗಳ ಸಿದ್ಧತೆಯನ್ನು ಕೂಡ ರೈತ ಬಾಂಧವರು ಮಾಡ್ಕೋಬೇಕಾಗತ್ತೆ.
ರೈತ ಬಾಂಧವರು ಇಲ್ಲಿವರೆಗೆ ಬಹಳ ಸಮಂಜಸವಾದ ಒಂದು ಸೂಕ್ತವಾದ ಒಂದು ಪ್ರಶ್ನೆಯನ್ನು ಕೇಳ್ತಾ ಬಂದಿದ್ದೀರಾ. ಈ ಒಂದು ಪ್ರಥಮ ಸಂಚಿಕೆಯಾದ ನೇಗಿಲ ಯೋಗಿ ಕಾರ್ಯಕ್ರಮದಲ್ಲಿ ಕಟ್ಟ ಕಡೆಯ ಪ್ರಶ್ನೆ, ದಯಮಾಡಿ ಮತ್ತೊಬ್ಬರು ಯಾರಾದರೂ ಕೇಳದಿದ್ದರೆ ಕೇಳ್ಬೋದು.
ಸರ್, ಈಗ ಮಾಗಿ ಉಳುಮೆಯಿಂದ ಈ ಸೊರಗು ಅಥವಾ ವಿಲ್ಟ್ ರೋಗ ಅಂತ ಹೇಳ್ತಾರೆ ಬ್ಯಾಕ್ಟೀರಿಯಾದಿಂದ, ಆಮೇಲೆ ಶಿಲೀಂಧ್ರದಿಂದ ಅವು ಹತೋಟಿಗೆ ಬರುತ್ತಾ ಹೇಗೆ? ಮತ್ತು ಇನ್ನೊಂದೇನೆಂದರೆ, ಈಗ ನಮಗೆ ಸಮಪಾತಳಿ ಅಥವಾ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡೋದ್ರಿಂದ ನೀರಿನ ಸಂರಕ್ಷಣೆ ಮತ್ತು ಮಣ್ಣಿನ ರಚನೆ ಮತ್ತು ಮಣ್ಣಿನ ಸವಕಳಿಯನ್ನು ತಡಿಬೋದು ಅಂತ ಹೇಳ್ತಾ ಇರ್ತಾರೆ. ಅದು ಹೇಗೆ ಅಂತ ಹೇಳ್ಬಿಟ್ಟು ತಿಮ್ಮೇಗೌಡ ಸರ್ ಸ್ವಲ್ಪ ವಿವರಿಸ್ಕೊಡ್ತೀರಾ?
ಓಕೆ, ಸೊರಗು ರೋಗಗಳ ಹತೋಟಿ ಮಾಗಿ ಉಳುಮೆಯಿಂದ ಸಾಧ್ಯ ಆಗುತ್ತಾ ಅಂತಕ್ಕಂಥದ್ದು. ಸೊರಗು ರೋಗ ಕೂಡ ಯಾವುದೇ ಒಂದು ರೋಗ ಆದ್ರೂ ನಾನು ಆಗ್ಲೇ ಹೇಳಿದೆ, ತನ್ನ ಸಂತತಿಯನ್ನ ಮುಂದಿನ ಒಂದು ಬೆಳೆಗೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಭೂಮಿನಲ್ಲಿ ನಮ್ಮ ಅವಶೇಷಗಳು ಏನಿರ್ತವೆ, ಈಗ ಉದಾಹರಣೆಗೆ ನೀವು ಟೊಮೆಟೊ ಹಾಕಿರ್ತೀರಿ ಅಂತ ಇಟ್ಕೊಳ್ಳಿ, ಟೊಮೆಟೊನಲ್ಲಿ ಸೊರಗು ರೋಗ ಬಂತು ಅಂತಂದ್ರೆ ನೀವು ಅದ್ರಲ್ಲಿರ್ತಕ್ಕಂಥ ಕಸ ಕಡ್ಡಿನಲ್ಲಿ ಅದು ಉಳ್ಕೊಂಡಿರ್ತಕ್ಕಂಥ ಅದು ಅಡಕವಾಗಿರುತ್ತೆ. ಆಕ್ಚುಲಿ ಆ ಒಂದು ಸೂಕ್ಷ್ಮಾಣುಜೀವಿ ಕೆಲವೊಂದು ಸತ್ತೆ ಕೂಡ ಮಣ್ಣಿನ ಒಳಗಡೆ ಸೇರ್ಕೊಳ್ಳೋದ್ರಿಂದ ಆ ಸತ್ತೆ ಕೊಳೆಯೋದಿಕ್ ಪ್ರಾರಂಭ ಆಗುತ್ತೆ. ಸತ್ತೆ ಕೊಳೆಯೋದಿಕ್ ಪ್ರಾರಂಭ ಆದಾಗ ಆ ರೀತಿನಲ್ಲಿ ಕೂಡ ನಮ್ಮ ಶಿಲೀಂಧ್ರ ಕೂಡ ನಾಶ ಆಗ್ಲಿಕ್ಕೆ ಹೋಗುತ್ತೆ. ನೀವು ಸಂಪೂರ್ಣವಾಗಿ 100ಕ್ಕೆ 100% ನಾಶ ಆಗೋದಿಲ್ಲ, 100ರಲ್ಲಿ ಒಂದು 75-80 ಭಾಗದಷ್ಟು ನಿಮಗೆ ಶಿಲೀಂಧ್ರ ನಾಶ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಎರಡನೇದು ತಮ್ಮ ಮತ್ತೊಂದು ಪ್ರಶ್ನೆ, ತಮ್ಮ ಸಮಪಾತಳಿ ಅಥವಾ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಮಣ್ಣಿನ ಸವಕಳಿ ತಪ್ಪುತ್ತೆ ಯಾವ ರೀತಿ ಅಂತಕ್ಕಂಥ ತಮ್ಮ ಪ್ರಶ್ನೆಯನ್ನ ತಾವಿಟ್ರಿ. ಆಕ್ಚುಲಿ ಉಳುಮೆ ಮಾಡಿದಾಗ ಏನಾಗುತ್ತೆ, ಭೂಮಿ ಸಡ್ಲಾಗಿರುತ್ತೆ, ತನ್ನ ರಂಧ್ರಗಳು ಓಪನ್ ಆಗಿರ್ತವೆ, ಗಂಟ್ಲು ತೆರ್ಕೊಳ್ಳುತ್ತೆ, ಬಿದ್ದಂತ ಮಳೆ ನೀರನ್ನ ಭೂಮಿ ತಾಯಿ ಘಟಘಟ ಅಂತ ಕುಡಿಲಿಕ್ಕೆ ದಾಹ ಇರೋದ್ರಿಂದ ಘಟಘಟ ಅಂತ ಕುಡಿಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಘಟಘಟ ಅಂತ ಒಳಗಡೆ ನೀರು ಇಳಿಬೇಕಾದ್ರೆ ಭೂಮಿಯ ಮೇಲ್ಪದರದಲ್ಲಿ ಹರಿತಕ್ಕಂಥ ನೀರಿನ ಪ್ರಮಾಣ ತಗ್ಗುತ್ತೆ, ನೀರು ಇಂಗುವಂತ ಪ್ರಮಾಣ ಜಾಸ್ತಿ ಆಗುತ್ತೆ, ಹೊರಗೆ ಹರಿದು ಹೋಗುವಂತ ಪ್ರಮಾಣ ಕಮ್ಮಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಿಮ್ಗೆ ಮಣ್ಣು ಕೊಚ್ಚೋಗೋದಿಲ್ಲ, ನೀರು ಕೊಚ್ಚೋಗೋದಿಲ್ಲ, ಆ ಪ್ರಮಾಣ ಸವಕಳಿ ಅಂತಕ್ಕಂಥದ್ದು ಸಾಕಷ್ಟು ಪ್ರಮಾಣದಲ್ಲಿ ತಗ್ಗುತ್ತೆ ಸರ್.
ರೈತ ಬಾಂಧವರೇ, ಈಗ ನೇಗಿಲ ಯೋಗಿ ಕಾರ್ಯಕ್ರಮದ ಮೊದಲ ಸಂಚಿಕೆ ಸಂಪನ್ನಗೊಳ್ತಾ ಇದೆ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಡಾಕ್ಟರ್ ತಿಮ್ಮೇಗೌಡರಿಗೆ, ಜಂಟಿ ಕೃಷಿ ನಿರ್ದೇಶಕರಾದಂತಹ ಸುಮಾ ಮೇಡಮ್ ಅವರಿಗೆ ಹಾಗೂ ಕೃಷಿ ಪಂಡಿತ ಪ್ರಶಸ್ತಿ ಪಡೆದಂತಹ ರಾಜಣ್ಣನವರಿಗೆ ಹಾಗೂ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಭೂತರಾದಂತಹ ತಮ್ಮೆಲ್ಲ ರೈತರ ಬಾಂಧವರಿಗೂ ಸಹ ನಾನು ಹೃತ್ಪೂರ್ವಕವಾದ ಒಂದು ವಂದನೆಗಳನ್ನು ಸಲ್ಲಿಸುವ ಮೂಲಕ ಕೃಷಿ ಇಲಾಖೆಯ ಪರವಾಗಿ, ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ಹಾಗೂ ದೂರದರ್ಶನ Chandana ವಾಹಿನಿಯ ಪರವಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಹೃನ್ಮನ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ರೈತ ಬಾಂಧವರೇ ನಮಸ್ಕಾರ. ನೇಗಿಲ ಯೋಗಿ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದ ಪ್ರಶ್ನೆ ಕೇಳುವ ಸಮಯ ಈಗ ಬಂದಿದೆ. ಈ ಸಂಚಿಕೆಯ ಪ್ರಶ್ನೆ, ಮಾಗಿ ಉಳುಮೆಯನ್ನ ಯಾವಾಗ ಮಾಡಬೇಕು? ಉತ್ತರ 1 ಪೂರ್ವ ಮುಂಗಾರು, ಉತ್ತರ 2 ಮುಂಗಾರು. ಪ್ರಶ್ನೆ ಮತ್ತೊಮ್ಮೆ, ಮಾಗಿ ಉಳುಮೆಯನ್ನ ಯಾವಾಗ ಮಾಡಬೇಕು? ಉತ್ತರ 1 ಪೂರ್ವ ಮುಂಗಾರು, ಉತ್ತರ 2 ಮುಂಗಾರು. ಉತ್ತರ ಕಳಿಸಬೇಕಾದ ವಾಟ್ಸಾಪ್ ಸಂಖ್ಯೆ 9480118811. ಮೊಬೈಲ್ ಸಂಖ್ಯೆ ಮತ್ತೊಮ್ಮೆ 9480118811. ಬಹುಮಾನ ಏನು ಅಂತ ಕೇಳ್ತಾ ಇದ್ದೀರಾ? ಎಲ್ಲ ಕೃಷಿಕರ ಮನೆಯಲ್ಲಿ ಇರಬೇಕಾದ ಕೃಷಿಕರ ಭಗವದ್ಗೀತೆ ಎಂದೇ ಖ್ಯಾತಿ ಪಡೆದ ಕೃಷಿ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳ ಕೈಪಿಡಿ ನಿಮ್ಮ ಬಳಿಗೆ. ಇನ್ನೇಕೆ ತಡ, ಬನ್ನಿ ಕಾರ್ಯಕ್ರಮ ವೀಕ್ಷಿಸಿ ಬಹುಮಾನ ಗೆಲ್ಲಿ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ
Krishi Darshana,
ಓಹೋ Krishi Darshana, Krishi Darshana,
ಓಹೋ Krishi Darshana.
ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ
Krishi Darshana,
ಓಹೋ Krishi Darshana, Krishi Darshana,
ಓಹೋ Krishi Darshana.
ಇಲ್ಲಿಗೆ ನೇಗಿಲ ಯೋಗಿ ಕಾರ್ಯಕ್ರಮದ ಮೊದಲ ಸಂಚಿಕೆ ಮುಕ್ತಾಯ ಆಗ್ತಾ ಇದೆ. ಮತ್ತೆ ನಾವು ರಾಜ್ಯದ ಬೇರೆ ಭಾಗಕ್ಕೆ ಹೋಗಿ ಇದೇ ರೀತಿ ಎಲ್ಲ ರೈತರೊಡನೆ ಬೆರೆತು ಎರಡನೇ ಸಂಚಿಕೆಗೆ ಕಾಲಿಡೋಣ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.
ಬೇಸಿಗೆ ಮತ್ತು ಈ ಸೂರ್ಯನ ಶಾಖ ಅನ್ನುವಂಥದ್ದೇನಿದೆ, ಇದು ನಮ್ಮ ಕಣ್ಣುಗಳ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತಾ?
ಹೌದು, ಖಂಡಿತ.